ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ಸೆಪ್ಟೆಂಬರ್ 25ನೇ ತಾರೀಕು ಗುರುವಾರ, ನಾಳೆ ನವರಾತ್ರಿಯ ನಾಲ್ಕನೆಯ ದಿನ. ನವರಾತ್ರಿಯ ನಾಲ್ಕನೆಯ ದಿನ ಜಗಜ್ಜನನಿ ದುರ್ಗಾಮಾತೆಯ ನಾಲ್ಕನೇ ಅವತಾರವಾದಂಥ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡ್ತೀವಿ. ಕೂಷ್ಮಾಂಡ ದುರ್ಗಾಮಾತೆಯ ನಾಲ್ಕನೇ ಅವತಾರವನ್ನು ಕೂಷ್ಮಾಂಡ ದೇವಿ ಅಂತ ಯಾಕೆ ಕರಿತೀವಿ? ಕೂಷ್ಮಾಂಡ ದೇವಿಯ ಒಂದು ಮಹತ್ವವೇನು? ಕೂಷ್ಮಾಂಡ ದೇವಿ ಯಾವ ಗ್ರಹವನ್ನು ಆಳ್ತಾಳೆ? ಕೂಷ್ಮಾಂಡ ದೇವಿಯನ್ನು ಪೂಜಿಸೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತದೆ ಮತ್ತು ಈ ತಾಯಿಗೆ ಇಷ್ಟವಾದ ಅಂದರೆ ಪ್ರಿಯವಾದ ನೈವೇದ್ಯ ಯಾವುದು? ಯಾವ ಹೂಗಳನ್ನ ಇಟ್ಟು ಪೂಜೆಯನ್ನು ಮಾಡಬೇಕು? ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಮತ್ತು ಯಾವ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು ಹಾಗೂ ಯಾವ ಮಂತ್ರವನ್ನು ಹೇಳಬೇಕು, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೀವು ಮಾಡೋ ಒಂದು ಲೈಕಿನಿಂದ ನಾವು ಮತ್ತಷ್ಟು ಇಂತಹ ವಿಡಿಯೋಗಳನ್ನು ಹಾಕೋದಕ್ಕೆ ನಮಗೆ ಮೋಟಿವೇಶನ್ ಸಿಗುತ್ತೆ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ತಡ ಮಾಡೋದು ಬೇಡ, ಮೊದಲಿಗೆ ಕೂಷ್ಮಾಂಡ ದೇವಿಯ ಒಂದು ಕಥೆಯನ್ನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಜಗಜ್ಜನನಿ ದುರ್ಗಾಮಾತೆಯ ನಾಲ್ಕನೇ ಅವತಾರವೇ ಈ ಒಂದು ಕೂಷ್ಮಾಂಡ ದೇವಿ. ಈ ದೇವಿಯು ಸದಾ ಮಂದಹಸ್ಮಿತೆ. ದುರ್ಗಾದೇವಿಯ ನಾಲ್ಕನೇ ಅವತಾರ ಕೂಷ್ಮಾಂಡ. ಈಕೆಯ ಆರಾಧನೆಯಿಂದ ಮನದಲ್ಲಿ ಇರುವಂಥ ಎಲ್ಲ ರೀತಿಯ ಕ್ಲೇಶವನ್ನು ಕಳೆದು ಜ್ಞಾನದ ಬೆಳಕು ಮೂಡುತ್ತದೆ. ಜ್ಞಾನದ ಹೊನಲು ಸಂತಸಕ್ಕೆ ಕಾರಣವಾಗುತ್ತದೆ. ಸಂಸ್ಕೃತದಲ್ಲಿ ಕೂಷ್ಮಾಂಡವೆಂದರೆ ಬೂದುಗುಂಬಳಕಾಯಿ ಎಂದು ಅರ್ಥ. ಆಯುರ್ವೇದ ಶಾಸ್ತ್ರದ ಪ್ರಕಾರ ಬೂದುಕುಂಬಳಕಾಯಿ ಜ್ಞಾನವರ್ಧಕ, ತೇಜೋವರ್ಧಕ ಅಂತ ಹೇಳ್ತಾರೆ. ಸಕಲ ತಾಪವನ್ನು ನಿವಾರಣೆ ಮಾಡಿ ದೇಹಕ್ಕೆ ತಂಪನ್ನು ಕೊಡುವ ಶಾಕಾಹಾರ. ಕೂಷ್ಮಾಂಡ ಪದದಲ್ಲಿ ಕು ಎಂದರೆ ಚಿಕ್ಕದು, ಉಷ್ಣ ಎಂದರೆ ಶಕ್ತಿ ಮತ್ತು ಅಂಡ ಎಂದರೆ ಭ್ರೂಣ. ಒಂದರ್ಥದಲ್ಲಿ ಸರಳವಾಗಿ ಹೇಳಬೇಕೆಂದರೆ ಇಡೀ ಬ್ರಹ್ಮಾಂಡವನ್ನು ಚೈತನ್ಯ ಶಕ್ತಿಯುತವಾಗಿ ತನ್ನೊಡನಿನಲ್ಲಿ ಇಟ್ಟುಕೊಂಡುವವಳು ಎಂದು ಅರ್ಥ. ದುರ್ಗಾ ಸಪ್ತಶತಿಯ ಪ್ರಕಾರ ಕೂಷ್ಮಾಂಡ ದೇವಿಯೇ ಜಗದ ಸೃಷ್ಟಿಗೆ ಕಾರಣೀಭೂತಳಾಗಿದ್ದಾಳೆ. ಇನ್ನು ಸೌರವ್ಯೂಹದಲ್ಲಿ ಸ್ಥಿತವಾಗಿರುವ ಗ್ರಹಗಳ ಚಲನೆಯನ್ನು ನಿಯಂತ್ರಿಸುತ್ತಾಳೆ. ಆದರೆ ಈ ತಾಯಿಯು ಇರುವಲ್ಲಿ ಬೆಳಕಿದೆ, ಜ್ಞಾನದ ಹೊಂಗಿರಣವಿರುತ್ತದೆ. ಕೂಷ್ಮಾಂಡ ದೇವಿ ತನ್ನ 8 ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ತಾವರೆ ಹೂವು, ಗದೆ, ಚಕ್ರ, ಜಪಮಾಲೆಯನ್ನು ಹಿಡಿದಿರುತ್ತಾಳೆ. ಅಷ್ಟಸಿದ್ಧಿ ಮತ್ತು ನವನಿಧಿಗಳನ್ನು ಈ ತಾಯಿಯು ಪ್ರತಿನಿಧಿಸುತ್ತಾಳೆ. ವ್ಯಾಘ್ರನ ಸವಾರಿ ಮಾಡುತ್ತಾಳೆ. ಧರ್ಮದ ಪ್ರತೀಕವಾಗಿದ್ದಾಳೆ. ನವರಾತ್ರಿ ಹಬ್ಬದ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ ಸ್ನೇಹಿತರೆ. ಇನ್ನು ಈ ತಾಯಿಯ ಮಹತ್ವವನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕೂಷ್ಮಾಂಡ ದೇವಿಯನ್ನು ಆದಿಶಕ್ತಿ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಯಾಕಂತಂದರೆ ಭೂಮಿಯನ್ನು ಸೃಷ್ಟಿಸಿದ ದೇವಿ ಎನ್ನಲಾಗುತ್ತದೆ.
ಕೂಷ್ಮಾಂಡ ದೇವಿಯು ಸೂರ್ಯದೇವರ ವಾಸಸ್ಥಾನದಲ್ಲಿ ವಾಸಿಸುವ ಕಾರಣದಿಂದಾಗಿ ಭೂಮಿ ಮೇಲಿರುವ ಎಲ್ಲ ಅಂಧಕಾರವನ್ನು ನಿವಾರಣೆ ಮಾಡುವವಳು. ಕೂಷ್ಮಾಂಡ ದೇವಿಯ ಮೊದಲು ಮೊಟ್ಟೆಯನ್ನು ಸೃಷ್ಟಿಸಿ ಅದರಿಂದ ಸಂಪೂರ್ಣ ಜೀವ ಸಂಕುಲಗಳಿಗೆ ಜೀವವನ್ನು ನೀಡಿದರು ಎನ್ನುವ ಪ್ರತೀತಿಯೂ ಸಹ ಇದೆ. ಈ ದೇವಿಯು ಸೂರ್ಯನಿಗೆ ಬೆಳಕನ್ನು ನೀಡುವವರು. ಆಕೆಯ ನಗು ಜೀವನದಲ್ಲಿ ಧನಾತ್ಮಕತೆಯನ್ನು ಉಂಟು ಮಾಡುತ್ತದೆ, ಶಕ್ತಿ ನೀಡಿ ಎಲ್ಲ ರೀತಿಯಿಂದಲೂ ಒಳ್ಳೆಯದನ್ನು ಮಾಡುವಂಥ ಒಂದು ದೇವಿ ಕೂಷ್ಮಾಂಡ ದೇವಿ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ತಾಯಿಯು ಸೂರ್ಯದೇವನಿಗೆ ಬೆಳಕನ್ನು ನೀಡುವವರು. ಆಕೆ ಸೂರ್ಯದೇವನಿಗೂ ಅಧಿಪತಿಯಾಗಿರುವ ಕಾರಣದಿಂದ ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಜಾತಕದಲ್ಲಿರುವ ಸೂರ್ಯನಿಂದ ಆಗುವ ಒಂದು ತೊಂದರೆಗಳು ಸಹ ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಇನ್ನು ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡುವ ದಿನ ಮನೆಯಲ್ಲಿ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡುವುದರಿಂದ ಸಕಲ ಭೋಗ ಭಾಗ್ಯಗಳು ವೃದ್ಧಿಯಾಗುತ್ತದೆ, ಆಯಸ್ಸು ಅಭಿವೃದ್ಧಿಯಾಗುತ್ತದೆ ಮತ್ತು ಅನಾರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಎಂತಹದ್ದೇ ದೋಷಗಳಿದ್ದರೂ ಸಹ ನಿವಾರಣೆಯಾಗುತ್ತದೆ ಮತ್ತು ನವಗ್ರಹಗಳ ದೋಷಗಳನ್ನೆಲ್ಲ ಸಹ ಈ ತಾಯಿಯು ನಿವಾರಣೆ ಮಾಡುತ್ತಾಳೆ. ಹಾಗಾಗಿ ನಾಳೆ ಈ ತಾಯಿಯನ್ನು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಪೂಜೆಯನ್ನು ಮಾಡ್ತಾರೋ ಅಂಥವರ ಮನಸ್ಸು ಸ್ಥಿತದಲ್ಲಿ ಇರುತ್ತದೆ ಸ್ನೇಹಿತರೆ. ಇದಿಷ್ಟು ಕೂಷ್ಮಾಂಡ ದೇವಿಯ ಒಂದು ಕತೆ. ಇನ್ನು ಕೂಷ್ಮಾಂಡ ದೇವಿಗೆ ಯಾವ ಹೂವು ನೈವೇದ್ಯ ಮತ್ತು ಯಾವ ಸ್ತೋತ್ರವನ್ನು ಹೇಳಬೇಕು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕೂಷ್ಮಾಂಡ ದೇವಿಯ ಅಷ್ಟಭುಜ ದೇವಿ ಅಂತ ಕರೀತಾರೆ ಸ್ನೇಹಿತರೆ. ಈ ತಾಯಿಗೆ ಕೆಂಪು ಬಣ್ಣ ಅಂದರೆ ಅತ್ಯಂತ ಪ್ರಿಯ. ಆದರೆ ನಮಗೆ ನಾಳೆ ಹಳದಿ ಬಣ್ಣ ಇರೋದ್ರಿಂದ ನಾವು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಈ ತಾಯಿಗೆ ಅತ್ಯಂತ ಪ್ರಿಯವಾದ ಹೂವುಗಳು ಅಂತಂದರೆ ಈ ತಾಯಿಯ ಪೂಜೆಯಲ್ಲಿ ನಾವು ಮಲ್ಲಿಗೆ ಹೂವುಗಳು, ದಾಸವಾಳದ ಹೂವುಗಳನ್ನು ಬಳಸಿ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಇನ್ನು ಈ ತಾಯಿಗೆ ನೈವೇದ್ಯ ರೂಪದಲ್ಲಿ ಮಾಲ್ಪುವ ಎನ್ನುವ ಒಂದು ಸಿಹಿ ಖಾದ್ಯವನ್ನು ಅಥವಾ ಕಾಶಿ ಹಲ್ವ, ಕುಂಬಳಕಾಯಿಯಿಂದ ಮಾಡಿದಂಥ ಒಂದು ಹಲ್ವ ಅಥವಾ ಕುಂಬಳಕಾಯಿಯಿಂದ ಮಾಡಿದಂಥ ಸಿಹಿ ನೈವೇದ್ಯವನ್ನು ಈ ತಾಯಿಗೆ ನಾವು ಅರ್ಪಿಸಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಬೂದುಗುಂಬಳಕಾಯಿಯಿಂದ ಮಾಡಿದಂಥ ಯಾವುದೇ ಒಂದು ಸಿಹಿ ಖಾದ್ಯವನ್ನು ಬೇಕಾದರೂ ಈ ತಾಯಿಗೆ ನಾವು ನೈವೇದ್ಯ ರೂಪದಲ್ಲಿ ಅರ್ಪಿಸ್ಬೋದು ಸ್ನೇಹಿತರೆ. ಈ ತಾಯಿಯು ಮತ್ತು ಈ ತಾಯಿಗೆ ನಾಳೆ ನಾವು ಪುಳಿಯೋಗರೆ, ಬೆಲ್ಲದನ್ನ ಅಥವಾ ಬೆಲ್ಲದಿಂದ ಮಾಡಿದಂಥ ಸಿಹಿ ನೈವೇದ್ಯಗಳನ್ನು ಸಹ ನಾವು ಅರ್ಪಿಸ್ಬೋದು ಸ್ನೇಹಿತರೆ. ಇನ್ನು ನಾಳೆ ಈ ತಾಯಿಯನ್ನು ನಾವು ಬೆಳಗ್ಗೆ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಅದು ಬಿಟ್ಟರೆ ನಮಗೆ ಬೆಳಗ್ಗೆ 9:20 11 ಗಂಟೆವರೆಗೂ ಅಮೃತ ಕಾಲ ಇರುತ್ತದೆ ಸ್ನೇಹಿತರೆ. ಆ ನಂತರ ನಮಗೆ 11:45ರಿಂದ 12:40ವರೆಗೂ ಅಭಿಜಿತ್ ಲಗ್ನ ಇರುತ್ತೆ. ಈ ಅಭಿಜಿತ್ ಲಗ್ನದಲ್ಲೂ ಸಹ ನಾವು ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಈ ತಾಯಿಯ ಪೂಜೆಯಲ್ಲಿ ನಾವು ತಪ್ಪದೇ ಹೇಳಬೇಕಾದಂಥ ಒಂದು ಮಂತ್ರ ಅಂದರೆ ಓಂ ಕೂಷ್ಮಾಂಡ ದುರ್ಗಾಯೇ ನಮಃ, ಓಂ ಕೂಷ್ಮಾಂಡ ದುರ್ಗಾಯೇ ನಮಃ. ಈ ಒಂದು ಮಂತ್ರವನ್ನು 108 ಬಾರಿ ಹೇಳ್ಕೊಳ್ತಾ ಒಂದು ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ಸಕಲ ಸೌಭಾಗ್ಯವೂ ಸಹ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕುಷ್ಮಾಂಡ ತಾಯಿಯ ಕತೆ ಮತ್ತು ಮಹತ್ವ, ನೈವೇದ್ಯ, ಹೂವು, ಬಣ್ಣ ಮತ್ತು ಮಂತ್ರ ಎಲ್ಲವನ್ನ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸಬ್ರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.